Welcome back. ಹದಿನೆಂಟು ಅಧಿಕಾರಿಗಳಿಗೆ A C B big shock ಕೊಟ್ಟಿದೆ. ಏಕಕಾಲಕ್ಕೆ ಎಪ್ಪತ್ತೆಂಟು ಕಡೆ ಇನ್ನೂರಕ್ಕೂ ಹೆಚ್ಚು ಅಧಿಕಾರಿಗಳ ದಾಳಿ. ಮನೆಗಳಲ್ಲಿ ಏನೇನು ಸಿಕ್ತು? ಈ ಹೊತ್ತಿನ special A C B mega raid. ಹದಿನೆಂಟು ದಿನ ಅಧಿಕಾರಿಗಳ ಮನೆ ಕಾಲಿಂಗ್ ಬೆಲ್ ಇವತ್ತು ಬೆಳಗ್ಗೆ ಹೊಡೆದು ಗುಡ್ ಮಾರ್ನಿಂಗ್ ಹೇಳಿದವರು ಅದು ಆಂಟಿ ಕರಪ್ಷನ್ ಬ್ಯೂರೋ, ಭ್ರಷ್ಟಾಚಾರ ನಿಗ್ರಹ ದಳ ಅಧಿಕಾರಿಗಳು. ಕರ್ನಾಟಕದ ಎಪ್ಪತ್ತೆಂಟು ಕಡೆ. ಇದೀಗ ರಾಯಚೂರಿಂದ ಬರ್ತಿರುವಂಥ breaking news. ರಾಯಚೂರಿನ Ashok Reddy ಪಾಟೀಲ್ ಮನೆಯಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ಡಸ್ಟ್ಬಿನ್ನಲ್ಲಿ ಏಳು ಲಕ್ಷ ನಗದು. ಅಬ್ಬಾ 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 ಅಬ್ಬಾ. ಡಸ್ಟ್ಬಿನ್ ಡಸ್ಟ್ಬಿನ್ ಅಂದ್ರೇನು? ಯಾವುದೋ ಕಸ, ಯಾವುದೋ ಪೇಪರ್ ಹರಿದೋಗಿರುತ್ತೆ, ಅದನ್ನು ನಾವು ಎಸಿತೀವಿ ಡಸ್ಟ್ಬಿನ್ಗೆ. ಆ ಡಸ್ಟ್ಬಿನಲ್ಲಿ ಏಳು ಲಕ್ಷ ಗರಿ ಗರಿ ನೋಟು, ನಲವತ್ತೊಂದು ತೊಲ ಚಿನ್ನ. ಮನೆಯಲ್ಲಿ ಹತ್ತು ಗ್ರಾಮ್ ಚಿನ್ನ ಇದ್ರೆ ಅದನ್ನ ಕಣ್ಣು ಗೊತ್ಕೊಂಡು ಲಾಕರ್ ಒಳಗಡೆ ಇಟ್ಕೊಂಡು ದಿನ ಬೆಳಗಾಯ್ತು ಅಂದ್ರೆ ಅಲ್ಲಿ ಇದೆಯಾ ಅಂತ ನೋಡ್ಕೊಂಡು ನಮ್ಮ ಹತ್ರ ಒಂಚೂರು ಚಿನ್ನ ಇದೆ ಅಂತ ಆಸೆ ಪಡೋ ಜನ ಇದು ನೋಡ್ತಿರೋ ಶಾಕ್ ಆಗ್ಬಿಡ್ತಾರೆ. ಡಸ್ಟ್ಬಿನ್ನಲ್ಲಿ ಏಳು ಲಕ್ಷ ದುಡ್ಡಿದೆ, ನಲವತ್ತೊಂದು ತೊಲೆ ಚಿನ್ನ ಇದೆ ಅಂತ. ಮನೆಯ ಹಿಂಭಾಗ ಡಸ್ಟ್ಬಿನ್ನಲ್ಲಿ ಈ ಹಣ ಬಚ್ಚಿಟ್ಟಿದ್ರು ಅವರು ಸಾಹೇಬರು. ರಾಯಚೂರಿನ ದೇವದುರ್ಗದಲ್ಲಿ ಅಶೋಕ್ ಅವರ ರೆಡ್ಡಿ ಅವರ ಮನೆ ಇದೆ. ಬಲಭಾಗದಲ್ಲಿ ಆ ಡಸ್ಟ್ಬಿನ್ ಇಂದ ಆಚೆ ತೆಗಿತಾ ಇರೋದು ದುಡ್ಡುಗಳನ್ನ. ಮನೆ ಹಿಂದ್ಗಡೆ ಎಲ್ಲೋ ಏನ್ ಅನ್ಕೋಬೇಕು ಅಂದ್ರೆ ಯಾವುದೋ ಒಂದು ಬಿದ್ದಿದೆ ಬಿಡು ಅಲ್ಲಿ ಅನ್ಕೋಬೇಕು. ಆಮೇಲೆ ಅಧಿಕಾರಿಗಳು ಗೊತ್ತಲ್ಲ, ಇವಾಗ ಯಾವುದು ಬಿಡಲ್ಲ, ಪೈಪು ಬಿಡಲ್ಲ, ಸ್ಯಾನಿಟರಿ ಪೈಪು ಬಿಡಲ್ಲ, ಟಾಯ್ಲೆಟ್ ಪೈಪು ಬಿಡಲ್ಲ ಈಗ. Because ಅವ್ರಿಗೂ ಗೊತ್ತಾಗಿದೆ ಇಷ್ಟೆಲ್ಲ raid ಮಾಡಿ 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 ಇವರು ಎಲ್ಲೆಲ್ಲಿ ಏನೇನು ಇಟ್ಟಿರ್ಬೋದು ಅಂತ. ಅಲ್ಲೆಲ್ಲೋ ಒಂದು ಏನೋ ಇತ್ತಲ್ಲ ಮೂಲೆಯಲ್ಲಿ ಅಂತ ತೆಗಿತಾರಲ್ಲಿ. ಅಲ್ಲಿ ನೋಡಿದ್ರೆ ಏಳು ಲಕ್ಷ ರೂಪಾಯಿ ದುಡ್ಡು, ಜೊತೆಗೆ ಚಿನ್ನ. ಚಿನ್ನ ಎಷ್ಟು? ನಲವತ್ತೊಂದು ತೊಲೆ ಚಿನ್ನ. ಯಪ್ಪ, ಹಿಂಗಿದೆ ನೋಡಿ ಕತೆ. ಆ ಡಸ್ಟ್ಬಿನ್ನಿಂದ ಆಚೆ ತೆಗೆದ್ರು, ಎಲ್ಲನೂ ಪರಿಶೀಲನೆ ಮಾಡ್ತಿದ್ದಾರೆ. ಆ ದೃಶ್ಯ ತೋರಿಸ್ತಾ ಇದ್ದೀವಿ ಎ ಸಿ ಬಿ ಅಧಿಕಾರಿಗಳು. ಅದಾದ್ಮೇಲೆ ಎಡಗಡೆ ತೆಗೆದ್ರಲ್ಲ ಏನೇನು ಅಂತ ಅದೆಲ್ಲ ಇಟ್ಟರು. ಒಳ್ಳೆ ಶೋರೂಮಲ್ಲಿ ಇದ್ದಂಗಿದೆ. ಎಲ್ಲ ಸಾಹೇಬ್ರಲ್ಲಿ ತೆಗೆದು ಔಸಿಟ್ಟಿದ್ರು. ದೇವದುರ್ಗದಲ್ಲಿರುವಂಥ Ashok Reddy ಅಂತ ಅವರು, ಅವರ ಮನೆಯ ಹಿಂಭಾಗದಲ್ಲಿ ಸಿಕ್ಕಂಥ ಡಸ್ಟ್ಬಿನ್ ಅಂದರೆ ಕಸದ ಒಂದು ತೊಟ್ಟಿ ಅಥವಾ ಕಸದ ಒಂದು ಡಬ್ಬ. ಎ ಸಿ ಬಿ ಅಧಿಕಾರಿಗಳು raid ಮಾಡಿದಾಗ ರಾಯಚೂರಿನ Ashok Reddy ಪಾಟೀಲ್. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ವಿಶ್ವನಾಥ್ ರಾಯಚೂರಿಂದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ವಿಶ್ವನಾಥ್.
ನಮಸ್ಕಾರ ಹರೀಶ್.
ಎಲ್ಲ ಎಲ್ಲಿಟ್ಟರು ಬಿಡಲ್ಲ ಎ ಸಿ ಬಿ ಅಧಿಕಾರಿಗಳು, ಹಂಗೆ ಜಾಲಾಡಿದ್ದಾರೆ ಅನಿಸ್ತಾ ಇದೆ.
ಖಂಡಿತ ಖಂಡಿತ. ರಾಯಚೂರಿನ ಏನು ಬಸವೇಶ್ವರ ಕಾಲೋನಿಯಲ್ಲಿ ಇರ್ತಕ್ಕಂತಹ Ashok Reddy ಮನೆ ಇದೆ ಏನಿದೆ, ಕೆಬಿ ಚಾನೆಲ್ ಅಧಿಕಾರಿ Ashok Reddy ಅವರ ಮನೆಯನ್ನ ಬೆಳ್ಳಂ ಬೆಳಗ್ಗೆ ಸರಿಸುಮಾರು ಆರು ನಲವತ್ತೈದರ ಸುಮಾರಿಗೆ ಡಿವೈಎಸ್ಪಿ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ದಾಳಿಯನ್ನ ನಡೆಸಿದ ಅಧಿಕಾರಿಗಳು ಇಡೀ ಮನೆಯನ್ನ ತಡಕಾಡ್ತಾರೆ ಹರೀಶ್.
ಹಾ ಹ್ಮ್
ಆ ಯಾವೊಂದು ಮೂಲೆಯನ್ನು ಕೂಡ ಬಿಡೋದಿಲ್ಲ, ಅವರ ಕಾರನ್ನು ಕೂಡ ತಡಕಾಡ್ತಾರೆ. ಜೊತೆಗೆ ಮೇಲೆ ಮೇಲ್ಗಡೆ ಇರ್ತಕ್ಕಂಥ ಪ್ರತಿಯೊಂದು ಬೆಡ್ ಆಗಿರ್ಲಿ, ದಿಂಬಾಗಿರ್ಲಿ, ಕಬಾಡ್ ಆಗಿರ್ಲಿ, ಪ್ರತಿಯೊಂದನ್ನು ತಡಕಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಸಾಕಷ್ಟು ಏನು ಪ್ರಮಾಣದ ಆಸ್ತಿ ಒಡವೆ, ಆಸ್ತಿ ಪತ್ರಗಳು ಮತ್ತು ಒಡವೆಗಳು ಲಭ್ಯವಾಗಿರ್ತಕ್ಕಂಥದ್ದು.
ಹ್ಮ್
ಈ ಸಂದರ್ಭದಲ್ಲಿಯೇ ಆ ಮನೆಯಲ್ಲಿರ್ತಕ್ಕಂಥ ಕುಟುಂಬದ ಸದಸ್ಯರು ಆ ಮನೆಯಲ್ಲಿರ್ತಕ್ಕಂಥ ಹಣದ ಚೀಲವನ್ನ ಕಟ್ಟಿ ಮನೆಯಿಂದ ಕೆಳಗಡೆ ಎಸೆದಂತ ಸಂದರ್ಭದಲ್ಲಿ ಅದನ್ನ ಕಂಡು ಪೊಲೀಸರು ಅದನ್ನು ಕೂಡ ವಶಕ್ಕೆ ತೆಗೆದುಕೊಂಡಿರ್ತಕ್ಕಂಥದ್ದು ಬೆಳಗ್ಗೆ ನಡೆದಿತ್ತು.
ಹ್ಮ್
ಈಗ ಆ ಮನೆಯ ಹಿಂಭಾಗದಲ್ಲಿ ಏನ್ ಕಸವನ್ನ ಹಾಕ್ತಕ್ಕಂತಹ ಒಂದು ಚಿಕ್ಕ ಬ್ಯಾರಲ್ ಏನಿದೆ, ಆ ಬ್ಯಾರಲ್ ಒಳಗಡೆ ಆ ಸರಿಸುಮಾರು ಏಳು ಲಕ್ಷ ರೂಪಾಯಿ ಆ ನಗದು ಮತ್ತೆ ಜೊತೆಗೆ ಆಭರಣಗಳನ್ನ, ಆ ಚಿನ್ನದ ಒಡವೆಗಳನ್ನ ಆ ಬ್ಯಾರಲ್ ಅಲ್ಲಿ ಹಾಕಿ ಮುಚ್ಚಿರ್ತಾರೆ. ಅದನ್ನು ಕೂಡ ಎಡೆಬಿಡದಂತೆ ತಡಕಾಡಿದಂತಹ ಅಧಿಕಾರಿಗಳು ಅದನ್ನು ಕೂಡ ಹೊರತೆಗೆದಿದ್ದಾರೆ. ಒಟ್ಟಾರೆಯಾಗಿ ಈ ಭ್ರಷ್ಟ ಅಧಿಕಾರಿ ಏನ್ ಅಕ್ರಮವಾಗಿ ಸಂಪಾದನೆಯನ್ನ ಮಾಡಿರ್ತಾರೆ, ಇವರ ಇಂಚಿಂಚು ಏನು ಮನೆಯನ್ನ ಶೋಧ ನಡೆಸುವುದರ ಮೂಲಕ ಆ ಹಣವನ್ನ, ಆಸ್ತಿ ಪತ್ರಗಳನ್ನು ಹೊರತೆಗೆದಿದ್ದಾರೆ. ಕೇವಲ ಇಲ್ಲೊಂದೇ ಅಲ್ಲ ಹರೀಶ್, ಈಗಾಗಲೇ ಏನು ಇವರ ಸ್ವಗ್ರಾಮವಾಗಿರ್ತಕ್ಕಂಥ ಯಾದಗಿರಿ ಜಿಲ್ಲೆಯ ಕದ್ರಳಿಲೂ ಕೂಡ ತೆಗಿತಾ ಇದ್ದಾರೆ. ಜೊತೆಗೆ ಇವರ ಏನು ದೇವದುರ್ಗ ತಾಲೂಕಿನ ಅಮರಾಪುರ ಕ್ರಾಸ್ ಹತ್ರ ಬರ್ತಕ್ಕಂಥ ಕಚೇರಿಯನ್ನು ಕೂಡ ತಡಕಾಡ್ತಾ ಇದ್ದಾರೆ. ಯಾಕೆಂತ ಕೇಳಿದ್ರೆ ಇಲ್ಲಿ ರೈತರ ಜಮೀನುಗಳಿಗೆ ನೀರು ಹರಿಸೋದಕ್ಕೋಸ್ಕರ ಕಾಲುವೆಗಳೇನು ಬರ್ತವೆ, ಕೆ ಕೃಷ್ಣ ಭಾಗ್ಯ ಜಲ ನಿಗಮದ ಕಾಲುವೆಗಳು, ಆ ಕಾಲುವೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ಹಣಗಳನ್ನ ನೀಡು ಹಣವನ್ನ ನೀಡುತ್ತೆ. ಆ ಹಣವನ್ನ ನೀಡಿರ್ತಕ್ಕಂಥ ಹಣದ ಒಂದು ಇದರಿಂದ ಕಾಂಟ್ರಾಕ್ಟರ್ಗಳು ಆ ಕಾಲುವೆಯ ಕಾಮಗಾರಿಗಳನ್ನ ಕೈಗೊಳ್ತಾರೆ. ಆ ರೀತಿಯಾಗಿ ಕಾಂಟ್ರಾಕ್ಟರ್ ಕಾಮಗಾರಿಗಳನ್ನ ಕೈಗೊಂಡಂತ ಸಂದರ್ಭದಲ್ಲಿ ಅವರು ಕಳಪೆ ಕಾಮಗಾರಿಗಳನ್ನ ಮಾಡಬಾರ್ದು ಅಂತಕ್ಕಂಥದ್ದನ್ನ ಅದನ್ನ ಚೆಕಪ್ ಮಾಡಬೇಕು, ಅವರಿಗೆ ಬಿಲ್ ಅನ್ನ ಸರಿಯಾಗಿ ಮಾಡಬೇಕು. ಆದ್ರೂ ಕಾಮಗಾರಿಗಳನ್ನ ಸರಿಯಾಗಿ ಮಾಡಿದ್ರೆ ಮಾತ್ರ ಬಿಲ್ ಮಾಡಬೇಕು ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಈ ಅಧಿಕಾರಿಗಳನ್ನ ನೇಮಕ ಮಾಡಿರ್ತಾರೆ. ಆದ್ರೆ ಕಳಪೆ ಕಾಮಗಾರಿ ಮಾಡಿರ್ತಕ್ಕಂತಹ ಕಾಂಟ್ರಾಕ್ಟರ್ಗಳ ಜೊತೆ ಸೇರ್ಕೊಂಡು ಇವರು ಕಮಿಷನ್ ಹೊಡೆದು ಈ ರೀತಿಯಾಗಿ ಅಕ್ರಮವಾಗಿ ಹಣವನ್ನ ಮತ್ತು ಆಭರಣವನ್ನ, ಆಸ್ತಿ ಪತ್ರಗಳನ್ನ ಸಂಪಾದನೆ ಮಾಡ್ತಾರೆ. ಹೀಗಾಗಿ ಈ ಇದರ ಒಂದು ಖಚಿತ ಮಾಹಿತಿಯನ್ನ ಆಧರಿಸಿ ಇವತ್ತು ಎಸಿಬಿ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ದಾಳಿಯನ್ನ ಮಾಡ್ತಾರೆ. ಈ ದಾಳಿಯಲ್ಲಿ ಈಗಾಗಲೇ ಸಾಕಷ್ಟು ಪ್ರಮಾಣ
ಆ ಡಸ್ಟ್ಬಿನ್ ಎಲ್ಲಿತ್ತು ವಿಶ್ವನಾಥ್? ಡಸ್ಟ್ಬಿನ್ ಎಲ್ಲಿತ್ತು?
ಏನು ರಾಯಚೂರಿನ ಅಶೋಕ್ ಏನು Ashok Reddy ಅವರ ಮನೆ ಇದೆ, ರಾಯಚೂರು ಪಟ್ಟಣದ ಬಸವೇಶ್ವರ ಕಾಲೋನಿಯಲ್ಲಿರ್ತಕ್ಕಂಥ Ashok Reddy ಅವರ ಮನೆಯ ಹಿಂಭಾಗದಲ್ಲಿ ಮನೆಯ ಹಿಂಭಾಗದಲ್ಲಿ ಏನು ಒಂದು ವರಾಂಡ ಬಿಟ್ಟಿರ್ತಾರೆ.
ಹಾ ಹಾ
ಅಲ್ಲಿ ಬಟ್ಟೆಯನ್ನು ತೊಳೆಯೋದಕ್ಕೆ ಮತ್ತು ಟಾಯ್ಲೆಟ್ಗೆ ಹೋಗೋದಕ್ಕೆ ವರಾಂಡವನ್ನು ಬಿಟ್ಟಿರ್ತಾರೆ.
ಹಾ
ಆ ವರಾಂಡದಲ್ಲಿ ಆ ಒಂದು ಡಸ್ಟ್ಬಿನ್ ಮೂಲೆ, ಎಲ್ಲೋ ಒಂದು ಮೂಲೆಯೊಂದರಲ್ಲಿ ಆ ಒಂದು ಚಿಕ್ಕ ಬ್ಯಾರಲ್ ಬ್ಯಾರಲ್ ಇಟ್ಟಿರ್ತಾರೆ.
ಹಾ
ಅಲ್ಲಿ ಅದರಲ್ಲಿ ಕಸವನ್ನ ಹಾಕ್ತಕ್ಕಂಥ ಬ್ಯಾರಲ್ ಅದು.
ಅಂದ್ರೆ ಯಾರಾದ್ರೂ ನೋಡ್ದವ್ರಿಗೆ ಅಲ್ಲೇನೋ ವೇಸ್ಟ್ ಬಿದ್ದಿದೆ ಬಿಡು ಅನ್ಕೋಬೇಕಷ್ಟೇ.
ಎಸ್ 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 ಇವರು ಶೋಧ ಮಾಡಿದಂತ ಸಂದರ್ಭದಲ್ಲೂ ಕೂಡ ಮೇಲ್ಗಡೆ ಆ ಮೇಲ್ಗಡೆ ಕಂಪ್ಲೀಟ್ ಆಗಿ ಕಸವನ್ನೇ ಇತ್ತು.
ಹಾ ಹಾ
ಆದ್ರೆ ಕೆಳಗಡೆ ಹೋದಂತ ಸಂದರ್ಭದಲ್ಲಿ ಇಡೀ ಎಲ್ಲಾ ಕಸವನ್ನ ತೆಗೆದು ಕೆಳಗಡೆ ನೋಡಿದಂತ ಸಂದರ್ಭದಲ್ಲಿ ಒಂದು ಕಪ್ಪು ಚೀಲದಲ್ಲಿ ಸರಿಸುಮಾರು ಏಳು ಲಕ್ಷ ರೂಪಾಯಿ ಆಭರಣ ಮತ್ತು ಚಿನ್ನದ ಒಡವೆಗಳು ಪತ್ತೆಯಾಗಿದ್ದಾವೆ ಹರೀಶ್.
Thank you Vishwanath Hugar ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ರಾಯಚೂರಿಂದ ವಿಜಯಪುರದ ಕಡೆ ಹೋಗೋಣ. ವಿಜಯಪುರದ ನಿರ್ಮಿತಿ ಕೇಂದ್ರದ ಅಧಿಕಾರಿ ಮೇಲೆ raid ಆಯ್ತು. ಅವರ ಹೆಸರು ಗೋಪಿನಾಥ್ ಅಂತ. ಗೋಪಿನಾಥ್ ಮನೆಯಲ್ಲಿ ಹೈಟೆಕ್ ಬಾತ್ರೂಮ್ ಇದೆ, ಬಂಗ್ಲೆ ಅಂತಹ ಮನೆ, ಸ್ಟೀಮ್ ಬಾತ್ರೂಮ್ ಅವ್ರ ಮನೆಯಲ್ಲಿರೋದು. ಅವ್ರ ಕೆಲಸ ಮಾಡೋದಲ್ಲಿ ನಿರ್ಮಿತಿ ಕೇಂದ್ರದ ಅಧಿಕಾರಿ ಅವರು ಗೋಪಿನಾಥ್ ಅಂತ. ಏನಾಯ್ತು ನೋಡೋಣ. Breaking news.
ಎಷ್ಟಾಗ್ಬೋದಪ್ಪ ಈ ಸ್ಟೀಮ್ ಬಾತು ಅಂದ್ರೆ? ಬಲಭಾಗದಲ್ಲಿ ನೋಡ್ತಾ ಇದ್ದೀರಲ್ಲ, ಐಷಾರಾಮಿ ಮನೆ, ಐಷಾರಾಮಿ ಎಲ್ಲ ವಸ್ತುಗಳು. ಆ ಸ್ಟೀಮ್ ಬಾತ್ಗೆ ಐದು ಲಕ್ಷ ರೂಪಾಯಿ ಸ್ಟೀಮ್ ಬಾತ್ ಅದು. ಎಂಜಿನಿಯರ್ನ ಕರೆಸಿ ಬಾತ್ರೂಮ್ ಖರ್ಚಿನ ಲೆಕ್ಕ ಹಾಕಿಸ್ತಾ ಇದ್ದಾರೆ ಎ ಸಿ ಬಿ ಅವರು. ಎಷ್ಟಾಗ್ಬೋದು ಇದಕ್ಕೆ ಅಂತ. ಬರೀ ಆ ಬಾತ್ಗೆ ಐದು ಲಕ್ಷ ಅಂದ್ರೆ ಟೋಟಲ್ ಆಗಿ ಆ ಬಾತ್ರೂಮ್ ಎಷ್ಟು ಬೆಲೆ ಬಾಳೋದು ಯೋಚನೆ ಮಾಡಿ. ಬಾತ್ರೂಮ್ಗೆ ಜಾಗ್ವಾರ್ ಕಂಪನಿಯ ವಸ್ತುಗಳ ಬಳಕೆ ಮಾಡಿದ್ದಾರೆ, ಎಲ್ಲ ಹೈಟೆಕ್. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ವಿಜಯಪುರದಿಂದ ಗುರುರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Gururaj.
Good morning Harish Nagaraj.
Hitech Gopinath ಅವ್ರ ಮನೆ ಹೇಗಿತ್ತು?
ಇವತ್ತು ಮುಂಜಾನೆ ಏನಂದ್ರೆ ರಾಜ್ಯದ ಬೇರೆ ಬೇರೆ ಕಡೆ ಎ ಸಿ ಬಿ ದಾಳಿ ಮಾಡಿದಂತೆ ವಿಜಯಪುರದ ನಿರ್ಮಿತಿ ಕೇಂದ್ರದ ಅಧಿಕಾರಿ ಮಲ್ಸಿ ಅನ್ನೋರು ಏನಿದ್ದಾರೆ ಅವರ ಮೇಲೆ ಇವತ್ತು ದಾಳಿಯನ್ನು ನಡೆಸಿರುವಂತದ್ದು. ದಾಳಿಯಲ್ಲಿ ಎ ಸಿ ಬಿ ಅಧಿಕಾರಿಗಳು ವಿಜಯಪುರ ಮತ್ತೆ ಅವರಿಗೆ ಸಂಬಂಧಪಟ್ಟ Bagalkot ಯಲ್ಲಿ ಇರುವಂತಹ ಆಸ್ತಿಗಳ ಮೇಲೆ ದಾಳಿ ಮಾಡಿರುವಂತದ್ದು. ಆಗ ವಿಜಯಪುರದ ನಿವಾಸ ಏನಿದೆ ಆ ನಿವಾಸಕ್ಕೆ ಭೇಟಿ ನೀಡಿದಾಗ ಎ ಸಿ ಬಿ ಅಧಿಕಾರಿಗಳಿಗೂ ಒಂದು ರೀತಿ ಶಾಕ್ ಆಗಿರುವಂತದ್ದು. ಸಾಮಾನ್ಯವಾಗಿ ನಾವು ಫಿಲ್ಮ್ಗಳಲ್ಲಿ ನೋಡುವಂತಹ ಜಾಕೋಬಿ ಸಿಸ್ಟಮ್ ಬಾತ್ರೂಮ್ಗಳು ಏನಿರುತ್ತೆ ಅದು ಈತನ ಮನೆಯಲ್ಲಿ ಇರುವಂತದ್ದು. ಈತ ಇರುವಂತದ್ದು ನಿರ್ಮಿತಿ ಕೇಂದ್ರದ ಅಧಿಕಾರಿ ಅಂದ್ರೆ ಯಾರು ನಿರ್ಗತಿಕರು ಬರ್ತಾರೆ ಅಂತವ್ರನ್ನ ಅವರಿಗೆಲ್ಲ ಫೆಸಿಲಿಟಿ ಕೊಟ್ಟು ಉದ್ಧಾರ ಮಾಡುವಂತ ಕೇಂದ್ರ ಇರೋದು ನಿರ್ಮಿತಿ ಕೇಂದ್ರ. ಅಂತ ಅಧಿಕಾರಿ ಮನೆಯಲ್ಲಿ ಸುಮಾರು ಮೂರರಿಂದ ಐದು ಲಕ್ಷ ರೂಪಾಯಿವರೆಗೂ ಈ ಒಂದು ಬಾತ್ರೂಮ್ ಇರುವಂತದ್ದು. ಅಷ್ಟು ಕಾಸ್ಟ್ಲಿ ಬಾತ್ರೂಮ್ ಈತ ಬಳಸೋದು ಎ ಸಿ ಬಿ ಅಧಿಕಾರಿಗಳಿಗೆ ಶಾಕ್ ಆಗಿರುವಂತದ್ದು. ಯಾಕಂದ್ರೆ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ದಾಳಿ ಮಾಡಿದ ಸಹಿತ ಹಣ, ಚಿನ್ನಾಭರಣ ಈ ರೀತಿ ಈ ರೀತಿಯ ವಸ್ತುಗಳು ಪತ್ತೆ ಆಗ್ತವೆ. ಆದ್ರೆ ಬಾತ್ರೂಮ್ ಅನ್ನ ಈ ರೀತಿ ಕಟ್ಟಿರೋದು ಇಲ್ಲಿ ಎ ಸಿ ಬಿ ಅಧಿಕಾರಿಗಳು ಒಂದು ರೀತಿಯ ಶಾಕ್ ಆಗಿರುವಂತದ್ದು. ಹರೀಶ್ ನಾಗರಾಜ್.
ತುಂಬಾ ದೊಡ್ಡ ದೊಡ್ಡ ಐಷಾರಾಮಿ ಹೋಟೆಲ್ಗಳಲ್ಲಿ ಈ ಥರದ್ದಿರೋದು, ಅಥವಾ ಸ್ಟೀಮ್ ಬಾತ್ಗೆ ಅಂತ ಫಿಕ್ಸ್ ಆಗಿರುವಂಥ ಎಷ್ಟೊಂದು ಕಡೆ ಸೆಂಟರ್ಗಳಲ್ಲಿ ಈ ಥರದನ್ನು ಗಮನಿಸಿದ್ದೀವಿ ನಾವು. ಆದರೆ ಇಲ್ಲಿ ಮನೆಗೆ ಈ ಥರ ಇಟ್ಕೊಂಡಿದ್ದಾರೆ ಅಂದರೆ ಅವರ ಮನೆ ಹೇಗಿರಬೇಡ. ಎಷ್ಟು ವರ್ಷದಿಂದ ನಿರ್ಮಿತಿ ಕೇಂದ್ರದಲ್ಲಿದ್ದಾರೆ, ಇವ್ರ ಮೇಲೆ ಆರೋಪಗಳು ಇತ್ತಾ?
ಹರೀಶ್ ನಾಗರಾಜ್ ಏನಂದ್ರೆ ಈ ಹಿಂದೆ ಎರಡ್ ಸಾವಿರದ ಮೂರರ ಸಹಿತ ಇವ್ರ ಮೇಲೆ ಒಂದು ಲೋಕಾಯುಕ್ತ raid ಆಗಿತ್ತು.
ಹಾಂ
ಆ ಸಮಯದಲ್ಲೂ ಸಹಿತ ಇವ್ರ ಮೇಲೆ ಅಕ್ರಮ ಆಸ್ತಿ ಸಂಬಂಧಪಟ್ಟಂಗೆ ಇವ್ರ ಮೇಲೆ raid ಆಗಿ ಆ ಪ್ರಕರಣ ದಾಖಲಾಗಿ ಅದ್ರ ಬಗ್ಗೆ ವಿಚಾರಣೆ ಸಹಿತ ನಡೆದಿತ್ತು.
ಹ್ಮ್
ಅದಾದ ಬಳಿಕ ಮತ್ತೆ ಇವರು ಬೇರೆ ಕಡೆ ಒಳಗಾಂಗ ಆಗಿ ಮತ್ತೆ ಈಗ ವಿಜಯಪುರಕ್ಕೆ ಬಂದಿದ್ದರಿಂದ ಆ ವಿಜಯಪುರ ನಗರದಲ್ಲಿ ಇವರೊಂದು ಮನೆಯನ್ನು ಕಟ್ಟಿದ್ರು.
ಹ್ಮ್
ಒಟ್ಟು ವಿಜಯಪುರ ನಗರದಲ್ಲಿ ಎರಡು ಕಡೆ ಇವ್ರ ಮನೆ ಇರುವಂತದ್ದು, ಜೊತೆಗೆ Bagalkot ನಗರದಲ್ಲಿ ಎರಡು ಮನೆ ಇರುವಂತದ್ದು.
ಹ್ಮ್
ಸೊ ಹಾಗಾಗಿ ವಿಜಯಪುರ ಮನೆಯನ್ನ ಮತ್ತೆ Bagalkot ಮನೆಯನ್ನ ಎರಡನ್ನು ತಪಾಸಣೆ ಮಾಡ್ತಿರುವಂತದ್ದು. ಹೆಚ್ಚಿನ ಪ್ರಮಾಣದ ಚಿನ್ನಾಭರಣ ಮತ್ತೆ ಬೆಳ್ಳಿಗಳು ವಿಜಯಪುರ ಮನೆಯಲ್ಲಿ ಸಿಕ್ಕಿರೋದ್ರಿಂದ ವಿಜಯಪುರದ ಆದರ್ಶ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇವ್ರ ಮನೆ ಬರುವಂತದ್ದು. ಆದರ್ಶ ನಗರದಲ್ಲಿರೋ ಮನೆಗೆ ಈಗ ಇನ್ನೂ ಅಧಿಕಾರಿಗಳು ತಪಾಸಣೆ ನಡೆಸ್ತಿದ್ದಾರೆ. ಜೊತೆಗೆ ಈ ಬಾತ್ರೂಮ್ ಏನಿದೆ, ಈ ಬಾತ್ರೂಮ್ ಇದು ಎಷ್ಟು ಬೆಲೆ ಬಾಳುತ್ತೆ ಮತ್ತೆ ಇದರಲ್ಲಿ ಏನು ವಿಶೇಷತೆ ಇದೆ, ಬೇರೆ ಇದಕ್ಕೆ ಇದಕ್ಕೆ ಏನು ಸಂಬಂಧ ಇದೆ ಅನ್ನೋದ್ರ ಬಗ್ಗೆ ಎಕ್ಸ್ಪರ್ಟ್ಸ್ ನ ಕರೆಸಿ ಅಧಿಕಾರಿಗಳು ತಪಾಸಣೆಯನ್ನ ನಡೆಸ್ತಿರುವಂತದ್ದು. ಹರೀಶ್ ನಾಗರಾಜ್.
Thank you Gururaj, ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ನ್ಯೂಸ್.